ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಹೊಸ ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಫ್ರೆಂಡ್, ಇತ್ತೀಚಿನ ದಿನಗಳಲ್ಲಿ ನಿಮ್ಗೆ ಗೊತ್ತೇ ಇದೆ, ಬೈರತಿ ರಣಗಲ್ ಚಿತ್ರ ರಿಲೀಸ್ ಆಗಿದೆ. ಫ್ರೆಂಡ್, ಇದು ಏನೋ ಶಿವರಾಜ್ ಕುಮಾರ್ ನಟನೆಯಾದಂತಹ ಬೈರತಿ ರಣಗಲ್ಲು, ಗೀತಾ ಶಿವರಾಜ್ ಕುಮಾರ್ ಪ್ರೊಡ್ಯೂಸರು, ಅದೇ ಥರ ನರ್ತನ್ ಅವರು ನಿರ್ದೇಶನ ಮಾಡಿದ್ದಾರೆ, ರವಿ ಬಸ್ರೂರು ಸಂಗೀತ ಮ್ಯೂಸಿಕ್ ಕೊಟ್ಟಿದ್ದಾರೆ. ಇದು ಅದ್ಭುತವಾದಂಥ ಫಿಲಮ್ಮು. ಒಂದು ವಾರ ಹೌಸ್ಫುಲ್ಲಾಗಿ ಎರಡನೇ ವಾರಕ್ಕೆ ಮುನ್ನುಗ್ತಾ ಇದೆ. ಫ್ರೆಂಡ್, ನಿಮ್ಗೆ ಗೊತ್ತೇ ಇದೆ, ಏನು ಬೈರತಿ ರಣಗಲ್ ಚಲನಚಿತ್ರ ಒಳ್ಳೆ ದಾಖಲೆ ರೆಕಾರ್ಡ್ ಸಹ ಮಾಡಿದೆ. ಇತ್ತೀಚಿನ ದಿನಗಳಲ್ಲಿ ದಾಸರಳ್ಳಿ ಏನ್ಸ್ಗಳ ಒನ್ಸ ಎಲ್ಲ ಬುಕ್ ಮಾಡ್ಕೊಂಡು ಚಲನಚಿತ್ರ ನೋಡಿದ್ದಾರೆ. ಮತ್ತೆ ನಿಮ್ಗೆ ತಿಳಿಸೋದು ಏನು, ಬೈರತಿ ರಣಗಲ್ ಅವ್ರದ್ದು ಒಂದು ವಾರ ಗಳಿಕೆ ನಿಮಗೆ ಹದಿನೈದು ಕೋಟಿ ಅಂತ ರೀಸೆಂಟಾಗಿ ಅಲೌನ್ಸ್ ಆಗಿತ್ತು. ಫ್ರೆಂಡ್, ಈಗ ಅದೇ ಥರ ಏನು ಬೈರತಿ ರಣಗಲ್ ಚಲನಚಿತ್ರ ಏನು ಇವತ್ತಿನ ದಿನಕ್ಕೆ ಒಂದು ಒಂಬತ್ತು ದಿನ ದಿವಸಕ್ಕೆ ಇವತ್ತು ಆಲ್ಮೋಸ್ಟ್ ಇಪ್ಪತ್ತೈದು ಕೋಟಿ ಕಲೆಕ್ಷನ್ ಆಗಿದೆ ಅಂತ ಮೂಲಗಳಿಂದ ಬರ್ತಾಯಿದೆ. ಫ್ರೆಂಡ್, ಈ ಟೋಟಲು ಏನು ಇಪ್ಪತ್ತೈದು ಕೋಟಿ ಕಲೆಕ್ಷನ್ನು ಬೈರತಿ ರಣಗಲ್ ಆಯ್ತಾ ಇದೆ ಅಂತ ತಿಳಿಸ್ತಾರೆ, ಮಾಹಿತಿ ಬರ್ತಾ ಇದೆ ಗಾಂಧಿನಗರದಿಂದ. ಫ್ರೆಂಡ್, ಏನು ಇದು ಬೈರತಿ ರಣಗಲ್ಲು ಸುಮಾರು ಭಾಷೆಗಳಿಗೆ ಡಬ್ಬಾಗಕ್ಕೆ ಏರ್ಪಾಡು ಮಾಡ್ತಾ ಇದ್ದಾರೆ. ತೆಲುಗು ಆಗಿರ್ಬೋದು, ತಮಿಳು ಆಗಿರ್ಬೋದು, ಹಿಂದಿ, ಪ್ಯಾನ್ ಇಂಡಿಯಾ ಆಗೋ ಲೆವೆಲ್ ಮಟ್ಟಿಗೆ ಇದು ಬರೋಕ್ಕೆ ಕಾಣಿಸ್ತಾ ಇದೆ ಫ್ರೆಂಡ್. ಒಟ್ಟಿನಲ್ಲಿ ಭಾಷೆ ಡಬ್ಬಿಂಗು ರೆಡಿ ಆಗ್ತಾ ಇದೆ ನಿಮ್ಮ ಬೈರತಿ ರಣಗಲ್ಲು ಅಂತಲೇ ತಿಳಿಸ್ಬೋದು. ಸೊ ಬೈರತಿ ರಣಗಲ್ಲು ಇಡೀ ಏನು ಕಾಂತಾರ ಹತ್ತತ್ರ ಏನು ಪಿಕಪ್ ನಡೀತೋ ಅದೇ ಥರನೇ ಇಲ್ಲಿ ಪಿಕಪ್ ತಗೊಳ್ತಾ ಇದೆ ಫ್ರೆಂಡ್. ಇಲ್ಲಿ ಅದನ್ನು ಅಷ್ಟೇ ಒಂದು ವೀಕಲ್ಲಿ ನಂತರ ಎಲ್ಲ ಭಾಷೆಗಳಿಗೆ ಡಬ್ ಮಾಡಿ ಬಿಟ್ಟಿದ್ರು. ಇದು ಆ ರೇಂಜಲ್ಲೇ ಡಬ್ ಆಗೋ ಚಾ ಸಾಧ್ಯತೆಗಳು ಜಾಸ್ತಿ ಇದ್ದಾವೆ. ಯಾಕೆಂದರೆ ಅಷ್ಟು ಬೇಡಿಕೆ ಬರ್ತಾಯಿದೆ ಏನು ಬೈರತಿ ರಣಗಲ್ ಚಲನಚಿತ್ರಕ್ಕೆ. ಸೊ ಇದು ಟೋಟಲ್ಲು ನೂರು ಕೋಟಿ ದಾಟ್ಬೋದು ಅಂತ ಅಂದಾಜು ಪ್ರಕಾರ ಮಾತಾಡ್ತಾ ಇದ್ದಾರೆ. ಅಂದಾಜು ಅಂದರೆ ಈಗ ಸುಮಾರು ಇನ್ನೂ ಒಂದು ಟೂ ವೀಕ್ ತ್ರೀ ವೀಕ್ ಹೋಗ್ಬೋದು, ಅದರಲ್ಲಿ ಸ್ವಲ್ಪ ಕಲೆಕ್ಷನ್ ಆಗ್ಬೋದು. ನಂತರ ಓ ಟಿ ಟಿ ಪ್ಲಾಟ್ಫಾರಮ್ಮು ಈಗ ಡಬ್ಬಿಂಗ್ ರೈಟ್ಸ್ ತಗೊಂಡಿದ್ದಾರಲ್ಲ, ಎಲ್ಲ ಟೋಟಲ್ಲು ಗಾಂಧಿ ಪ್ರಕಾರ ಟೋಟಲ್ ಅಮೌಂಟು ನೂರು ಕೋಟಿ ಆಗ್ಬೋದು ಅಂತ ತಿಳಿಸ್ತಾರೆ. ಆದರೆ ತುಂಬ ಒಳ್ಳೆಯದು ನಮ್ಮ ಕರ್ನಾಟಕಕ್ಕೆ, ಒಂದು ಕನ್ನಡ ಫಿಲಮ್ಗೆ ಒಂದು ಈ ಥರ ಆಗೋದು ಉತ್ತಮ ಅಂತಲೇ ಹೇಳಬೇಕು. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಏನು ಫಿಲಮ್ಮು ಒಂದು ವರ್ಷದಿಂದನೂ ಥಿಯೇಟ್ರುಗಳು ಎಲ್ಲ ಬತ್ತೋಗಿದ್ವು. ಈಗ ಅಂಥ ಮರುಭೂಮಿಗೆ ಓವರ್ಸೀಸ್ ಸಿಗ್ತಾರೆ ಅಂತಾರಲ್ಲ, ಆ ಥರ ಈಗ ಫಿಲಮ್ಗಳು ಸಿಕ್ಕಿದೆ. ಒಂದು ಭೀಮಾ ಆಗಿರ್ಬೋದು, ಬಘೀರ ಆಗಿರ್ಬೋದು, ನಂತರ ಇದು ಬೈರತಿ ರಣಗಲ್ ದಾಖಲೆ ಅಂತಲೇ ಹೇಳ್ಬೋದು. ಎಲ್ಲ ಫಿಲಮ್ಗಿಂತ ಅದ್ಧೂರಿಯಾದ ಕಲ್ ಗಳಿಕೆಯಲ್ಲಿ ಇದು ತುಂಬ ಸ್ಪೀಡಲ್ಲಿದೆ ಅಂತಲೇ ತಿಳಿಸ್ಬೋದು. ಬಟ್ ಒಟ್ಟಿನಲ್ಲಿ ಬೈರತಿ ರಣಗಲ್ ಏನು ಚಿತ್ರ ಇದೆಯೋ ಅದು ನಮ್ಮ ಕರ್ನಾಟಕಕ್ಕೆ ಒಂದು ಹೆಮ್ಮೆ ತರುವಂತಹ ಒಂದು ಫಿಲಮು, ಮೂವಿ. ಮೂವಿ ಮಾತ್ರ ಚೆನ್ನಾಗಿದೆ, ಸಖತ್ತಾಗಿದೆ. ಒಂದು ಸರಿ ಟಾಕೀಸಲ್ಲೇ ಹೋಗಿ ನೋಡಿ. ಅದು ಓ ಟಿ ಟಿ ಬರುತ್ತೆ, ಇಲ್ಲ ಇದ್ರ ಮೊಬೈಲಲ್ಲಿ ಸಿಗ್ತಾ, ಆ ಥರ ಕಾಯೋಕೆ ಹೋಗ್ಬೇಡಿ. ಥಿಯೇಟ್ರಲ್ಲೇ ಹೋಗಿ ನೋಡಿ, ಅದ್ರ ಮಜಾನೇ ಬೇರೆ ಇದೆ. ಯಾಕೆಂದರೆ ಅಷ್ಟು ಫಿಲಮ್ ಚೆನ್ನಾಗಿದೆ. ಏನು ಬೈರತಿ ರಣಗಲ್ ನಿಜವಾಗ್ಲೂ ನಾನು ಫಿಲಮ್ ನೀವು ಹೇಳಬೇಕು ಅಂತಲ್ಲ, ನಾನು ಆಲ್ಮೋಸ್ಟು ಫಿಲಮ್ಗಳು ಎಷ್ಟು ಚೆನ್ನಾಗಿದೆ ಅಂತ ನೀವು ನೋಡಿ, ನೀವೇ ನಮಗೆ ಕಮೆಂಟ್ ಹಾಕಿ. ನಾನು ನಿಜ ಹೇಳ್ತೀನೋ ಸುಳ್ಳು ಹೇಳ್ತೀನಿ.